ಹೊಡೆ ಶಾವ್ಗ್ಯಾಗ ಮಜ್ಜಿಗೆ. ಹಲೋ ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ ಚೆಲ್ಲು ಹೇಳು. ಯಪ್ಪ, ನಮ್ಮ ಅಣ್ಣ ತಮ್ಮರ, ನಮ್ಮ ಅಭಿಮಾನಿಗಳೇ, ಹೊಡೀರಿ ವಿಡಿಯೋಕ್ಕೊಂದು ಲೈಕ್. ನೀವ್ ಎಷ್ಟು ಲೈಕ್ ಹೊಡೆದ ನಮಗ್ ಸಪೋರ್ಟ್ ಮಾಡ್ತೀರಿ, ನಾವು ಅಷ್ಟು ಇಲ್ಲಿ ಈ ಆಸ್ಟ್ರೇಲಿಯಾ ನನ್ನ ಮಕ್ಕಳಿಗೆ ಝಾಡಿಸ್ತೇವಿ. ಅಂದ್ರೆ ಅಷ್ಟು ರನ್ ಹೊಡೆದ ಇವರಿಗೆ, ಅಂದ್ರೆ ಇವರಿಗೆ ನಾಯಿ ಹೊಡೆದಂಗ ಹೊಡಿತೀನಿ. ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರಿ, ನಾ ಅಷ್ಟು ಹೊಡಿತೀನಿ ಇವರಿಗೆ.
Oh no!
ಏ ಸ್ಟಾರ್ಕ್ ಮತ್ತು ಪ್ಯಾಟ್ ಕಮಿನ್ಸ್, ವಿಮಲ್ ಪಾನ್ ಮಸಾಲಾ ಬೋಲು ಜುಬಾ ಕೇಸರಿ, ಕಣ ಕಣದಲ್ಲಿ ಕೇಸರಿ, ನಿಮ್ಮ ಬಾಯೆಲ್ಲ ಕೇಸರಿ, ಹಲ್ಲೆಲ್ಲ ಕೇಸರಿ. ಬರ್ರಿ, ನಾವು ನಮ್ಮ ಹುಡುಗರಿಗೆ ಬಾಲಿಂಗ್ ಹಾಕಿ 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 ನಿಮ್ಮ ಕೈಯಾಗಿನ ನರ, ಬಾಯಾಗಿನ ನರ, ನಿಮ್ಮ ಮೈಯಾಗಿನ ನರ ಎಲ್ಲ ಸತ್ತು ಹೋಗ್ಯಾವು. ಬರ್ರಿ, ಒಂದ್ ಸ್ವಲ್ಪ ವಿಮಲ್ ಪಾನ್ ಮಸಾಲ ತಿಂದು ರೊಚ್ಚಿಗೆ ಅತ್ತ. ನಮ್ ಕಡದ ಒಟ್ಟ ಕೇವಲ 5 ರೂಪಾಯಿ. ಎಷ್ಟು? 5 ರೂಪಾಯಿ, ಬಾಳ ಇಲ್ಲ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ಅಯ್ಯಪ್ಪ ಸ್ಟಾರ್ಕ, ನಮಗೆ ಎಟ್ಟ ಅಬ್ರು ಕಳಿಲಾಕತ್ರು ಯಪ್ಪ ಇವ್ರು. Test champion, world test champion, one day world cup ಎಲ್ಲಾದ್ರ revenge ಈ ಒಂದೇ ಮ್ಯಾಚ್ನಾಗ. ಅದು ಈ ಜೈಸ್ವಾಲ್ ಒಬ್ಬನೇ ತೆಗಿಲಕತ್ತಾನಲ್ಲ ಓ ಯಪ್ಪ, ಏನ್ರ ಮಾಡು ನೀವ್ನಿಗಿ? ಏನ್ ಮಾಡ್ತಿ ಸೌಕಾರ? ನಾನು ಇವನಿಗೆ ಕೈಯರ ಕಾಲ್ರೆ ಮುರಿಬೇಕಂತೇಳಿ ಬಾಲ್ ಮುಕುಳಾಗಿನ ಜಿಗಿ ಎಲ್ಲ ತೆಗೆದು ಬಾಲ್ ಸ್ಪೀಡ್ ಉಗ್ಯಾಕತ್ತೀನಿ. ಆದ್ರೂ ಇವ ಏ ನಿಂದ ಬಾಲ್ ಸ್ಲೋ ಬರಾಕತ್ತೈತಿ ಅಲ್ಲಾಕತ್ತಾನ. ಅದು ಯಾರಿಗೆ? ಸ್ಟಾರ್ಕ್ ನನಗೆ ಹೇಳಕತ್ತಾನ ಇವ ಬಾಲ್ ಸ್ಲೋ ಬರಾಕತ್ತೈತಿ ಅಂತೇಳಿ. ಅದು ಒಬ್ಬ ಯಂಗ್ಸ್ಟರ್ ಕೈಲಿ ಅವಮಾನ. ನನ್ನ ಜೀವನಕ್ಕೆ ಎಷ್ಟು ಬೆಂಕಿ ಹಾಕ.
Oh no!
ಹಾ, ಇರ್ಲಿಪ್ಪ, ಇವ ಒಂದ್ ಕಡೆ ನಿಂದಿರ್ಲಿ, ಒಂದ್ ಸೈಡ್ ವಿಕೆಟ್ ತೆಕ್ಕೊಂಡು ಹೋಗುನಂತೇಳಿ KL Rahul wicket ತೆಗೆದ್ರ ಇವ ಬಂದ ಪಡಿಕಲ್ ಇವನು ದೊಡ್ಡ ಹೀರೋ ಆಗ್ಬಿಟ್ಟನಪ್ಪ. ಇವನು ಸಟ್ಟಾಗಿ ನಿಂತು ಬಿಟ್ಟಾನ ಇವನ್ ಸಂಗಟ. ಈ ಜೈಸ್ವಾಲ್ರೆ ನಾನು ಗ್ವಾಡೆ ನಿಂತಾಗ ನಿಂತು ಬಿಟ್ಟಾನ, ರನ್ನು ಹೊಡ್ಯಾಕತ್ತಾನ, ಈ ಕಡೆ ಔಟು ಆಗಲ್ಲ. ಈಗನ ಏನ್ರ ಮಾಡೋದು ಯಪ್ಪ ಇನಿ? ಮತ್ತ ನಮ್ಮ ಹುಡುಗರಿಗೆ ನಾವು ಕಾಡಿಸ್ಲಾಕತ್ತಾನ ಗ್ರೌಂಡ್ ಒಳಗ ನಿಂತ. ಆ ಲಬುಶೇನ್ ಸಂಗಟ ಏನ್ ಸಿಟ್ಟೈತು ಯಾರಿಗ್ ಗೊತ್ತಾ? ಏನ್ ಅವ ಹೊಡ್ಸ್ಕೋತಾನೋ ಇವ ಹೊಡ್ಸ್ಕೋತಾನೋ ಗೊತ್ತಿಲ್ಲ ಶಿವ ನಮ್ಮ ಕೈಲೇ ಏನ್.
Oh no!
ಏ ಕಿಸ್ಬಾಯಿ ಮಾರ್ಯವ್ರ, ಮೊದಲ KL Rahul, Devdutt Padikkal ಎರಡು ನಮ್ಮ ಕರ್ನಾಟಕದ ಹುಲಿಗಳದಾವು. ಮತ್ ನೀ ಅವನ್ ದೋಸ್ತಗ ಔಟ್ ಮಾಡಿರಿ. ಮತ್ ಅದ್ರಾಗ ಪಡಿಕಲ್ ಫಸ್ಟ್ ಇನ್ನಿಂಗ್ಸ್ ಒಳಗ ಜೀರೋ ಕೌಂಟ್ ಆಗ್ಯಾನ ಪಾಪ, 23 ರನ್ 24 ಬಾಲ್ ಆಡಿ. ಅವನಿಗೆ ಸಿಟ್ಟು ಇರುದಿಲ್ಲ. ಮತ್ತ ಅದ್ರಾಗ ನಾವು ದೋಸ್ತ್ ಸೆಂಚುರಿ ಹೊಡಿಲಾರ್ದೆ ಬಂದಾನ, ಅವ ಹೆಂಗ್ ಬಿಟ್ಟಾನ? ಅವನು ರನ್ ಹೊಡೆಯವನ ಈಗ. ಒಟ್ಟು ಎಲ್ಲಾರು ಸಿಟ್ಟು ನಿಮ್ ಮ್ಯಾಲ ತಂದ್ ಹಾಕೋರ್ ನೋಡಪ್ಪ. ನೀ ಏನ್ ಮಾಡ್ತಿ ಮಾಡ. ಹೆಂಗತ್ತೀರಿಪ್ಪ? ವಿಡಿಯೋ ಹೆಂಗಾಗೈತೆ ಅಂತ ಸ್ವಲ್ಪ ಕಾಮೆಂಟ್ ಮಾಡ್ರಿ. ಹಂಗ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಶೇರ್ ಮಾಡ್ಬಿಡ್ರಿ ಒಂದ್ ನಾಲ್ಕು ಮಂದಿಗೆ.
有人。